Hello guys, welcome back to my new vlog. Day five vlog ಆಗಿದೆ ಇದು. ನಾನು ಇವತ್ತು ಚಿಕನ್ ತಂದಿದ್ದೇನೆ, ಚಿಕನ್ ಟಿಕ್ಕ ಮಾಡುವಂತ. ಬನ್ನಿ, ಲೆಗ್ ಪೀಸ್ ಈ ಥರ ಮಿಡ್ಲ್ ಮಿಡ್ಲಲ್ಲಿ ಕಟ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಮಾಡೋದು, ಕ್ಲೀನ್ ಮಾಡಿ ಆಯಿತು. ಇದು ಮಸಾಲೆ ಹಾಕುವ ಬನ್ನಿ. ಇದು ಇದರಲ್ಲಿ ಮಸಾಲದಲ್ಲಿ ಏನು ಕೊಟ್ಟಿದೆ ನೋಡಿ, ಬೋನ್ ಮಸಾಲ ಅಂತ ಬೆಸ್ಟ್ ಮಸಾಲೆ ಇದೆ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಷ್ಟೇ ಹಾಕಿದರೆ ಸಾಕು. ಸ್ವಲ್ಪ ಎಣ್ಣೆ ಬೇಕಂತೆ, ಸ್ವಲ್ಪ ಮೊಸರು ಬೇಕಂತೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಈ ಈ ಪೌಡ್ರ್ ಹಾಕಿದರೆ ಸಾಕು, ಮತ್ತು ಚಿಕನ್ ಹಾಕಿದರೆ ಸಾಕು. ಸನ್ಫ್ಲವರ್ ಎಣ್ಣೆ ಸ್ವಲ್ಪ, ಸನ್ಫ್ಲವರ್ ಎಣ್ಣೆ ಯೂಸ್ ಮಾಡ್ತಿದ್ದೇನೆ, ಸಾಕು, ಇಷ್ಟು ಸಾಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಮೊಸರು ಸಾಕು, ಇಷ್ಟು ಸಾಕು ಮೊಸರು. ಬೇಯಬೇಕು ಅಂತ ಸೂಪರ್. ರೆಡಿ ಅಂದಮೇಲೆ ನಿಮಗೆ ಫೋನ್ ಇದು ಮಾಡಿ ತೋರಿಸ್ತೇನೆ ಹೇಗೆ ಆಗುತ್ತೆ ಆಗಿದೆ ಅಂತ. ಆಗ್ತಾ ಹಲೋ ಹಲೋ ಚಿಕನ್ ಆಗ್ತಾ ಬಂತೆ. ಫೈವ್ ಟೆನ್ ಮಿನಿಟ್ಸ್ ಆಯಿತು. ವಾವ್, ಚಿಕನ್ ರೆಡಿ ಆಯಿತು. ಡೇ ಫೈವ್ ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಿದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಗಾಯ್ಸ್.